ಅಶೋಕ್ ಲೋಗೋ.
ಮೋದಿಯವರು, ಬಿಜೆಪಿಯ ಎಲ್ಲ
ಸರ್, ಸರ್, ಪವರ್ ಟಿವಿ ಆ ಕಡೆ ಸೈಡಿಗೆ ಇಡ್ರಿ.
ಉತ್ತರ ಭಾರತದ ಎಲ್ಲ ಮಹಾನ್ ದಿಗ್ಗಜರು karnataka ವನ್ನು ನೆನೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ. ದೆಹಲಿಯ ಕಾಂಗ್ರೆಸ್ನ ನಾಯಕರು ಸಹ ಇಲ್ಲೇ ಬೀಡ್ಬಿಟ್ಟಿದ್ದಾರೆ. ಎಲ್ರಿಗೂ ಈಗ karnataka ದ ಬಗ್ಗೆನೇ ಆತ್ಮೀಯತೆ ಬಂದಿದೆ. ಅಟ್ಲೀಸ್ಟ್ ಈಗಲಾದರೂ ಅವರೆಲ್ಲ ಬರ್ಲಿಕ್ಕೆ ಪ್ರಾರಂಭ ಮಾಡಿರೋದಕ್ಕೆ ಅವ್ರಿಗೆಲ್ಲ ಅಭಿನಂದನೆ.
ಸರ್.
ಸರ್, ಎಸ್ಪೆಷಲಿ ಈಗ modi ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೇಲಿಂದ ಮೇಲೆ ಬರ್ತಂತೆ ಖರ್ಗೆ ಅವರು ಮಾತಾಡಿರುವಂತ ಆಗಿರ್ಬೋದು, ಈಗ ಜನರಿಗೋಸ್ಕರ ನಾನು ಸರ್ಪ ಕೂಡ ಆಗಕ್ಕೆ ಸಿದ್ಧ ಅನ್ನೋ ಒಂದು ಡೈಲಾಗ್ ಹೊಡೆದಿದ್ದಾರೆ ಸರ್ ನಿನ್ನೆ.
ಯಾರು?
modi ಅವರು ಸರ್.
ಯಾವ ಸರ್ಪ?
ಅವರಿಗೆ ವಿಷ ಸರ್ಪ ಅಂತ ಏನು ಖರ್ಗೆ ಕರೆದ್ರಲ್ಲ, ನಾ ಜನರ ಒಳಿತಿಗಾಗಿ ನಾನು ಸರ್ಪ ಆಗಿ ಅವ್ರನ್ನ ರಕ್ಷಣೆ ಮಾಡೋಕೆ ಸಿದ್ಧ ಇದೆ.
ಪವರ್ ಟಿವಿ.
ಸರ್ಪ ಅವ್ರು ಆಗೋದಾದ್ರೆ ಸರ್ಪ ಡೇಂಜರ್. ಯಾರು ಜನಕ್ಕಾದ್ರೂ ಅಷ್ಟೇ, ಇನ್ನೊಬ್ರಿಗಾದ್ರೂ ಅಷ್ಟೇ, ಸರ್ಪ ಸರ್ಪನೇ. ಅದು ಯಾವತ್ತಿಗೂ ಡೇಂಜರ್. ಅದರಿಂದ ಇಲ್ಲಿ ನಾನು ಅದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಸರ್ಪ ವಿಷಕನ್ಯೆ ಅದು ಇವತ್ತಿನ ರಾಜಕಾರಣದಲ್ಲಿ ಅದರ ಅವಶ್ಯಕತೆ ಇರಲಿಲ್ಲ ನನ್ನ ಅಭಿಪ್ರಾಯದಲ್ಲಿ. ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿವೆ. ಈಗಾಗಲೇ ಹಲವಾರು ಕಡೆ ಅಕಾಲಿಕ ಮಳೆಯಲ್ಲಿ ರೈತರು ಬೆಳೆದಂಥ ಬೆಳೆ ನಾಶ ಆಗಿದೆ. ಅದರ ಬಗ್ಗೆ ಚರ್ಚೆಗಳಾಗಬೇಕು. ನಮ್ಮ ನೀರಾವರಿ ಸೌಲಭ್ಯಗಳು ಏನಾಗಿದೆ, ನಮ್ಮ ರಾಜ್ಯಕ್ಕೆ 75 ವರ್ಷದಲ್ಲಿ ನಮ್ಮ ರಾಜ್ಯದ ನೀರನ್ನು ನಾವು ಬಳಕೆ ಮಾಡ್ಕೊಳ್ಳೋದ್ರಲ್ಲಿ ರಾಷ್ಟ್ರೀಯ ಪಕ್ಷಗಳು ನಮ್ಮನ್ನು ಯಾವ ರೀತಿ ಗೌರವಿಸಿದ್ದಾರೆ, ಹೀಗೆ ಹಲವಾರು ವಿಷಯಗಳಿವೆ. ಅದರ ಬಗ್ಗೆ ಚರ್ಚೆ ಮಾಡಿದೆ. ಯಾವುದು ವಿಷಕನ್ಯೆ ವಿಷ ಸರ್ಪದ ಬಗ್ಗೆ ಚರ್ಚೆ ಮಾಡೋದ್ರಿಂದ ಜನರ ಬದುಕನ್ನು ಸರಿಪಡಿಸ್ಕೊಡ್ತಾರೆ ಇವರು.
ಅಶೋಕ್ ಲೋಗೋ.
modi, ಬಿಜೆಪಿಯ ಎಲ್ಲ
ಸರ್, ಪವರ್ ಟಿವಿ ಆ ಕಡೆ ಸೈಡಿಗೆ ಇಡ್ರಿ.
ಉತ್ತರ ಭಾರತದ ಎಲ್ಲ ಮಹಾನ್ ದಿಗ್ಗಜರು karnataka ವನ್ನು ನೆನೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ. ದೆಹಲಿಯ ಕಾಂಗ್ರೆಸ್ನ ನಾಯಕರು ಸಹ ಇಲ್ಲೇ ಬೀಡ್ಬಿಟ್ಟಿದ್ದಾರೆ. ಎಲ್ರಿಗೂ ಈಗ karnataka ದ ಬಗ್ಗೆನೇ ಆತ್ಮೀಯತೆ ಬಂದಿದೆ. ಅಟ್ಲೀಸ್ಟ್ ಈಗಲಾದರೂ ಅವರೆಲ್ಲ ಬರ್ಲಿಕ್ಕೆ ಪ್ರಾರಂಭ ಮಾಡಿರೋದಕ್ಕೆ ಅವ್ರಿಗೆಲ್ಲ ಅಭಿನಂದನೆ.
ಸರ್.
ಸರ್, ಎಸ್ಪೆಷಲಿ ಈಗ modi ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೇಲಿಂದ ಮೇಲೆ ಬರ್ತಂತೆ ಖರ್ಗೆ ಅವರು ಮಾತಾಡಿರುವಂತ ಆಗಿರ್ಬೋದು, ಈಗ ಜನರಿಗೋಸ್ಕರ ನಾನು ಸರ್ಪ ಕೂಡ ಆಗಕ್ಕೆ ಸಿದ್ಧ ಅನ್ನೋ ಒಂದು ಡೈಲಾಗ್ ಹೊಡೆದಿದ್ದಾರೆ ಸರ್ ನಿನ್ನೆ.
ಯಾರು?
modi ಅವರು ಸರ್.
ಯಾವ ಸರ್ಪ?
ಅವರಿಗೆ ವಿಷ ಸರ್ಪ ಅಂತ ಏನು ಖರ್ಗೆ ಕರೆದ್ರಲ್ಲ, ನಾ ಜನರ ಒಳಿತಿಗಾಗಿ ನಾನು ಸರ್ಪ ಆಗಿ ಅವ್ರನ್ನ ರಕ್ಷಣೆ ಮಾಡೋಕೆ ಸಿದ್ಧ ಇದೆ.
ಪವರ್ ಟಿವಿ.
ಸರ್ಪ ಅವ್ರು ಆಗೋದಾದ್ರೆ ಸರ್ಪ ಡೇಂಜರ್. ಯಾರು ಜನಕ್ಕಾದ್ರೂ ಅಷ್ಟೇ, ಇನ್ನೊಬ್ರಿಗಾದ್ರೂ ಅಷ್ಟೇ, ಸರ್ಪ ಸರ್ಪನೇ. ಅದು ಯಾವತ್ತಿಗೂ ಡೇಂಜರ್. ಅದರಿಂದ ಇಲ್ಲಿ ನಾನು ಅದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಸರ್ಪ ವಿಷಕನ್ಯೆ ಅದು ಇವತ್ತಿನ ರಾಜಕಾರಣದಲ್ಲಿ ಅದರ ಅವಶ್ಯಕತೆ ಇರಲಿಲ್ಲ ನನ್ನ ಅಭಿಪ್ರಾಯದಲ್ಲಿ. ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿವೆ. ಈಗಾಗಲೇ ಹಲವಾರು ಕಡೆ ಅಕಾಲಿಕ ಮಳೆಯಲ್ಲಿ ರೈತರು ಬೆಳೆದಂಥ ಬೆಳೆ ನಾಶ ಆಗಿದೆ. ಅದರ ಬಗ್ಗೆ ಚರ್ಚೆಗಳಾಗಬೇಕು. ನಮ್ಮ ನೀರಾವರಿ ಸೌಲಭ್ಯಗಳು ಏನಾಗಿದೆ, ನಮ್ಮ ರಾಜ್ಯಕ್ಕೆ 75 ವರ್ಷದಲ್ಲಿ ನಮ್ಮ ರಾಜ್ಯದ ನೀರನ್ನು ನಾವು ಬಳಕೆ ಮಾಡ್ಕೊಳ್ಳೋದ್ರಲ್ಲಿ ರಾಷ್ಟ್ರೀಯ ಪಕ್ಷಗಳು ನಮ್ಮನ್ನು ಯಾವ ರೀತಿ ಗೌರವಿಸಿದ್ದಾರೆ, ಹೀಗೆ ಹಲವಾರು ವಿಷಯಗಳಿವೆ. ಅದರ ಬಗ್ಗೆ ಚರ್ಚೆ ಮಾಡಿದೆ. ಯಾವುದು ವಿಷಕನ್ಯೆ ವಿಷ ಸರ್ಪದ ಬಗ್ಗೆ ಚರ್ಚೆ ಮಾಡೋದ್ರಿಂದ ಜನರ ಬದುಕನ್ನು ಸರಿಪಡಿಸ್ಕೊಡ್ತಾರೆ ಇವರು.